ಹಾಯ್ ಫ್ರೆಂಡ್ಸ್, ಪೂಜಾ ರೆಸಿಪಿ ಚಾನಲ್ಗೆ ಸ್ವಾಗತ. ನೋಡಿ, ನಾನು ಮಸಾಲ ಪಡ್ಡು ಮಾಡೋದು ಹೇಗಂತ ಆ ರೆಸಿಪಿ ತೊಗೊಂಬಂದಿದ್ದೀನಿ ತಮ್ಮ ಮುಂದೆ. ತುಂಬ ನೋಡಿ ಸ್ಪಾಂಜಿಯಾಗಿದೆ, ತುಂಬ ಸಾಫ್ಟಾಗಿರುವಂಥ ಪಡ್ಡನ್ನು ಮಾಡೋದು ತೋರಿಸ್ಕೊಡ್ತಾಯಿದ್ದೀನಿ. ಅದನ್ನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಹಿಟ್ಟನ್ನ ದೋಸೆ ಹಿಟ್ಟು ರುಬ್ಕೊಂಡಿರ್ತೀವಿ, ಅದೇ ಅದಕ್ಕೆ ರುಬ್ಕೋಬೇಕು. ಉದ್ದಿನಬೇಳೆ, ಅಕ್ಕಿ ಮತ್ತು ಮೆಂತೆ, ಅವಲಕ್ಕಿ ಹಾಕ್ಕೊಂಡು ರುಬ್ಕೋಬೇಕು ಅದನ್ನ. ಇವಾಗ ನೋಡಿ, ಪಡ್ಡಿನ ಹಂಚಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಲ್ಲ ಎಣ್ಣೆ ಸವರ್ಕೋತಾ ಇದ್ದೀನಿ. ಅದು ಎಣ್ಣೆ ಸವರ್ಕೊಂಡಾದಮೇಲೆ ಎಲ್ಲ ಇದಕ್ಕೆ ಪಡ್ಡಿನ ಹಿಟ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಈರುಳ್ಳಿ, ಆಮೇಲೆ ಖಾರ ಪುಡಿ, ಜೀರಿಗೆ ಎಲ್ಲ ಹಾಕ್ಕೋತೀನಿ. ಹಿಟ್ಟಿನಲ್ಲೇ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಸಬ್ಸಿಗೆ ಸೊಪ್ಪು ಎಲ್ಲ ಹಾಕ್ಕೊಂಡು ಮಾಡ್ಬೋದು. ನಾನಿವತ್ತು ಪ್ಲೇನ್ ಹಿಟ್ಟಲ್ಲೇ ಇಲ್ಲಿ ಪಡ್ಡಿನ ಮನೆಗೆ ಹಿಟ್ಟು ಹಾಕ್ಕೊಂಡ್ಮೇಲೆ ಮಾಡೋಣ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ತುಂಬ ಸ್ಪೈಸಿಯಾಗಿ ರುಚಿ ರುಚಿಯಾಗಿರುತ್ತೆ, ತುಂಬ ಟೇಸ್ಟ್ ಅನಿಸುತ್ತೆ ಈ ರೀತಿ. ಇದಿದ್ದರೆ ಸಾಕು, ಚಟ್ನಿ ಸಾಂಬಾರು ಏನೂ ಬೇಕಾಗಿಲ್ಲ. ಟೀ ಕಾಫಿ ಜೊತೆ ಹಾಗೆ ನೆಂಚ್ಕೊಂಡು ತಿನ್ಬೋದು. ಅದು ಮಾಡಿದ್ದು ನೋಡಿ, ಈರುಳ್ಳಿ ಹಾಕಿ ಸ್ವಲ್ಪ ಖಾರ ಪುಡಿ ಉದುರಿಸಿ ಸ್ವಲ್ಪ ಜೀರಿಗೆ ಹಾಕಿದೆ ಮೇಲೆ. ಸ್ವಲ್ಪ ಇವಾಗ ಮುಚ್ಚಿಟ್ಟಿದ್ದೆ ಒಂದೆರಡು ನಿಮಿಷ. ತೆಗೆದು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಇವಾಗ ತಿರುವಿ ಹಾಕ್ಕೊಂಡ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದ್ದಾವೆ ನೋಡಿ. ಎರಡೇ ಎರಡು ನಿಮಿಷ ಸಾಕು ಇದು ಮಸಾಲೆ ಪಡ್ಡು ಮಾಡೋದಕ್ಕೆ. ನೋಡಿ, ಎಲ್ಲ ತಿರುವಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒತ್ತಿ ಒತ್ತಿ ಬೇಯಿಸಿ ತೆಗೆದುಬಿಟ್ರೆ ನೋಡಿ ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ. ಇವಾಗ ತೆಗಿತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಸ್ಪಾಂಜಿ ಟೈಪು ಸಾಫ್ಟಾಗಿದೆ ನೋಡಿ. ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ತಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೋಬೇಡಿ. ಮತ್ತು ನೆಕ್ಸ್ಟ್ ರೆಸಿಪಿಯಲ್ಲಿ ಭೇಟಿಯಾಗೋಣ. Thank.